ಹಾಯ್ ಎಲ್ಲರಿಗೂ ನಮಸ್ಕಾರ. ಸೋಮವಾರದ ಸಂಚಿಕೆಯಲ್ಲಿ ಅಣ್ಣಯ್ಯ ಸೀರಿಯಲ್ ಏನಾಗ್ತಾ ಇದೆ ಅಂತ ನೋಡ್ಕೊಂಡು ಬರೋಣ. ಈ ಕಡೆ ಶಿವು ಕೈ ಕಟ್ಟಿ ನಿಂತಿರ್ಬೇಕಾದ್ರೆ ಆ ಬಂದಿರೋ ಒಬ್ಬ ಮನುಷ್ಯನು ಕೂಡ ಪಾರುನ ಒಂಥರ ನೋಡ್ಬಿಟ್ಟು ನಿನ್ನ ಹೆಂಡ್ತಿ ಕ್ಯೂಟ್ ಆಗಿದ್ದಾಳೆ ಅಂತ ಹೇಳ್ಬಿಡ್ತಾನೆ. ಅವಾಗ ಶಿವು ಕೋಪ ಮಾಡ್ಕೊಂಡು ಒಂದೇ ಏಟಿಗೆ ಅವನ್ನ ಹೊಡೆದ್ಬಿಡ್ತಾನೆ. ಅದನ್ನ ನೋಡ್ಬಿಟ್ಟು ಈ ಕಡೆ ಸೋಮು ಆಗಿರ್ಬೋದು, ಪಾರು ಅಣ್ಣ ಆಗಿರ್ಬೋದು ತುಂಬಾನೇ ಭಯ ಪಡ್ತಾ ಇರ್ತಾರೆ. ಅವಾಗ ಈ ಕಡೆ ಸೋಮ ಅಣ್ಣ ಇರ್ತಾನೆ ಅಲ್ವಾ, ಲೋ ಏನು ನೋಡ್ತಾ ಇದ್ರ, ಹೋಗು ಒಳಗಡೆ ಅಂತ ಹೇಳ್ಬಿಟ್ಟು ಅಲ್ಲಿರೋ ರೌಡಿಗಳನ್ನ ಕಳಿಸ್ತಾನೆ. ಬಂದಿದ ತಕ್ಷಣನೇ ರೌಡಿಗಳೆಲ್ಲರೂ ಕೂಡ ಶಿವನ ಹೊಡಿಯೋಕೆ ಶುರು ಮಾಡ್ತಾರೆ. ಅವಾಗ ಪೊಲೀಸು ನಗ್ತಾನೆ. ಈ ಕಡೆ ಪಾರು ಕೂಡ ಅಯ್ಯೋ ನನ್ ಗಂಡನ ಬಿಟ್ಬಿಟ್ರು, ಯಾಕೆ ಅವ್ರನ್ನ ಹೊಡಿತಾ ಇದ್ದೀರಾ ಅಂತ ಪಾರು ಕೇಳ್ತಾ ಇದ್ರು ಕೂಡ ಇಲ್ಲಿ ರೌಡಿಗಳಂತೂ ಶಿವನ ಚೆನ್ನಾಗಿ ಹೊಡಿತಾ ಇರ್ಬೇಕಾದ್ರೆ ಸೋಮು ಅವ್ರ ಅಣ್ಣಗೆ ಗೊತ್ತಿಲ್ದೇನೆ ಮಂಕಿ ಕ್ಯಾಪ್ನ ಹಾಕೊಂಡು ಅಲ್ಲಿರೋ ಗನ್ನ ತಗೊಂಡು ಹಿಂದೆ ಇದ್ದ ಬಂದ್ಬಿಟ್ಟು ಶಿವು ತಲೆಗೆ ಜೋರಾಗಿ ಹೊಡೆದ್ಬಿಡ್ತಾನೆ. ಆವಾಗ ಶಿವು ಅಲ್ಲೇನೆ ಪ್ರಜ್ಞೆ ತಪ್ಪಿ ಕೆಳಗ್ ಬೀಳ್ತಾನೆ. ಈ ಕಡೆ ಸೋಮು ಅಣ್ಣ ಕೂಡ ಅಯ್ಯೋ ಸೋಮು ಎಲ್ಲೋದ್ನೋ ಇವನು ಅಂತ ಹುಡುಕ್ತಾ ಇದ್ರೆ ಈ ಕಡೆ ನೋಡಿದ್ರೆ ಸೋಮುನೇ ಇಲ್ಲಿ ಮಂಕಿ ಕ್ಯಾಪ್ನ ಹಾಕೊಂಡು ಶಿವು ತಲೆಗೆ ಹೊಡೆದಿರ್ತಾನೆ. ಅದನ್ನ ನೋಡ್ಬಿಟ್ಟು ಪಾರು ಅಣ್ಣ ಮತ್ತೆ ಸೋಮು ಅಣ್ಣ ಇಬ್ರು ಕೂಡ ಫುಲ್ ಖುಷಿ ಆಗ್ತಾ ಇರ್ತಾರೆ. ಇನ್ನು ಪೊಲೀಸ್ ಕೂಡ ಸೋಮು ಕೈಯಲ್ಲಿರೋ ಗನ್ನ ಇಸ್ಕೊಂಡ್ಬಿಟ್ಟು ಶಿವು ಎದೆಗೆ ಪಾಯಿಂಟ್ ಮಾಡಿ ಇಟ್ಟಿರ್ತಾನೆ. ಆವಾಗ ಪಾರು ಕೂಡ ಅಯ್ಯೋ ನನ್ ಗಂಡನ್ನ ಪ್ಲೀಸ್ ಬಿಟ್ಬಿಡಿ, ಎದ್ದೇಳಿ ಮಾವ, ಪ್ಲೀಸ್ ಎದ್ದೇಳಿ, ನಾನ್ ನಿಮ್ ಜೊತೆ ಜೀವನ ಮಾಡ್ಬೇಕು, ನಿಮ್ ಜೊತೆ ಸಂಸಾರ ಮಾಡ್ಬೇಕು, ನೀವಿಲ್ದೆ ನನ್ ಕೈಯಲ್ಲಿ ಇರೋಕ್ ಆಗೋದಿಲ್ಲ, ಪ್ಲೀಸ್ ಮಾವ ಎದ್ದೇಳಿ ಅಂತ ಅಳ್ತಾ ಇರ್ತಾಳೆ. ಮಾವ ಪ್ಲೀಸ್ ಮಾವ, ನನ್ ಜೊತೆ ಜೀವನ ಮಾಡೋಕೆ ನಿಂಗೆ ಇಷ್ಟ ಇದ್ರೆ, ನನ್ ಮೇಲೆ ಎಳ್ಳಷ್ಟಾದ್ರೂ ಪ್ರೀತಿ ಇದ್ರೆ ನೀನ್ ಎದ್ದೇಳು ಮಾವ, ಈ ಅನ್ಯಾಯನ ನೀನೇ ಕಾಪಾಡ್ಬೇಕು, ಈ ಅನ್ಯಾಯಕ್ಕೆ ಒಂದು ಗತಿ ಕಾಣಿಸ್ಬೇಕು, ಎದ್ದೇಳು ಮಾವ ಪ್ಲೀಸ್ ಎದ್ದೇಳು ಅಂತ ಪಾರು ಬೇಡ್ಕೊಳ್ತಾ ಇದ್ರು ಕೂಡ ಶಿವು ಎಚ್ಚರನೇ ಆಗ್ತಾ ಇರಲ್ಲ. ನಿನ್ ಗಂಡನ್ನ ಇನ್ನೇನಿದ್ರು ನೀನು ಫೋಟೋದಲ್ಲಿ ನೋಡ್ಕೋಬೇಕು ಅಂತ ಹೇಳ್ಬಿಟ್ಟು ಪೊಲೀಸು ಪಾಯಿಂಟ್ ಮಾಡಿ ಇನ್ನೇನ್ ಟ್ರಿಗರ್ ಮಾಡ್ಬೇಕು ಅಂದಿದ ತಕ್ಷಣ ನನ್ ಮಾವ ನನ್ನ ಬಿಟ್ಟು ಯಾವತ್ತೂ ಹೋಗೋದಿಲ್ಲ ಮಾವ, ಪ್ಲೀಸ್ ಮಾವ, ಈ ಪಾರುಗೋಸ್ಕರ ಎದ್ದೇಳು ಅಂದಿದ ತಕ್ಷಣ ಶಿವು ಕಣ್ಣ ಬಿಟ್ಬಿಡ್ತಾನೆ. ಬಿಟ್ಟಿದ ತಕ್ಷಣ ಅಲ್ಲಿರೋ ಎಲ್ಲಾ ರೌಡಿಗಳ್ನು ಕೂಡ ಚೆನ್ನಾಗಿ ಹೊಡಿತಾನೆ. ಎಲ್ಲಾ ರೌಡಿಗಳ್ನ ಚೆನ್ನಾಗಿ ಹೊಡಿತಾ ಇರೋದ್ನ ಈ ಕಡೆ ಪಾರು ಅಣ್ಣ ಸೋಮು ಅಣ್ಣ ನೋಡ್ಬಿಟ್ಟು ಫುಲ್ ಶಾಕ್ ಆಗ್ತಾರೆ. ಇನ್ನು ಪೊಲೀಸ್ಗೆ ಇನ್ನೇನು ಸರಿಯಾಗಿ ಹೊಡಿಬೇಕು ಅಂತ ಶಿವು ಹೋಗ್ತಾ ಇರ್ಬೇಕಾದ್ರೆ ಅಲ್ಲಿಗೆ ಪಾರು ಅಪ್ಪ ಬಂದ್ಬಿಟ್ಟು ಶಿವು ಗನ್ನನ್ನ ತಡೆದ್ ಬಿಡ್ತಾರೆ. ಅವಾಗ ಶಿವು ತುಂಬಾನೇ ಬೇಜಾರ್ ಮಾಡ್ಕೊಂಡು ಯಾವ್ದೇ ಕಾರಣಕ್ಕೂ ಪಾರುನ ಬಿಟ್ಟು ನಾನು ಇರೋದಿಲ್ಲ ಮಾವ, ನನ್ಗೆ ನನ್ ಪಾರು ಬೇಕು ಅಂತ ಶಿವು ಅಳ್ತಾ ಹೇಳ್ತಾನೆ. ಅವಾಗ ಪಾರ್ವತಿನ ರಿಲೀಸ್ ಮಾಡೋಕೆ ಹೇಳ್ತಾರೆ. ಈ ಕಡೆ ಈ ಕಡೆ ಪಾರು ಕೂಡ ಜೈಲಿದ್ದ ರಿಲೀಸ್ ಆಗಿದ ತಕ್ಷಣ ಶಿವನ ಹಗ್ ಮಾಡಿ ಜೋರಾಗಿ ಅಳ್ತಾ ಇರ್ತಾಳೆ. ಶಿವನು ಕೂಡ ಅಷ್ಟೇ ಪಾರು ಪ್ರೀತಿ ಹೇಳ್ಕೊಂಡಿದ್ದಕ್ಕೂ ಇವಾಗ ಅವಳನ್ನ ಕಾಪಾಡಿರೋದಕ್ಕೂ ಎಲ್ಲದನ್ನು ಕೂಡ ನೆನ್ಪ್ ಮಾಡ್ಕೊಂಡು ಶಿವು ಕೂಡ ತುಂಬಾನೇ ಅಳ್ತಾ ಪಾರುನ ಹಗ್ ಮಾಡಿರ್ತಾನೆ. ಸೊ ಫೈನಲಿ ಶಿವು ಮತ್ತೆ ಪಾರು ಇಬ್ರು ಕೂಡ ಪೊಲೀಸ್ ಸ್ಟೇಷನ್ ಅಲ್ಲಿ ಒಂದಾಗುವ ಹಾಗೆ ಆಗಿತ್ತು. ಇವಾಗ ಅವ್ರ ಅಪ್ಪ ಯಾವ ತರ ಡ್ರಾಮಾ ಮಾಡಿ ಶಿವು ಮತ್ತೆ ಪಾರ್ವತಿನ ಅಲ್ಲಿದ್ದ ಕರ್ಕೊಂಡು ಹೋಗ್ತಾನೆ ಅಂತ ನೋಡ್ಬೇಕು.
ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗುತ್ತೆ. ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಧನ್ಯವಾದಗಳು.